ಇವತ್ತಿನ ಕಾರ್ಯಕ್ರಮ.
ಇವತ್ತು ಜಿಂಜರವಾಡದಿಂದ ನೀರನ್ನು ಎತ್ತಿ yallammawadi ಕೆರೆಗೆ ನೀರು ತಂದು ಇಲ್ಲಿಂದ ನೀರನ್ನು ಸೆಕೆಂಡ್ ಲಿಫ್ಟ್ ಮಾಡಿಕೊಂಡು ಮಹಾರಾಷ್ಟ್ರದ ಗಡಿವರೆಗೆ ಅಡಳಟ್ಟಿಯಲ್ಲಿರ್ತಕ್ಕಂಥ ಏನು ಕೆರೆ ಇದೆ, ಅದರ ಮಧ್ಯದಲ್ಲಿ ಬರ್ತಕ್ಕಂಥ ಒಂಬತ್ತು ಕೆರೆಗಳನ್ನು ನೀರು ತುಂಬಿಸ್ತಕ್ಕಂಥ ಒಂದು ಕೆಲಸಕ್ಕೆ ಇವತ್ತು ಪ್ರಾಯೋಗಿಕವಾಗಿ ಚಾಲನೆಯನ್ನು ಕೊಟ್ಟಿದ್ದೀವಿ. ಇವತ್ತಿನಿಂದ ಜನವರಿ ಫೆಬ್ರವರಿವರೆಗೆ ನಿರಂತರವಾಗಿ ಎಲ್ಲ ಕೆರೆಗಳಿಗೆ ಪ್ರತಿನಿತ್ಯ ನೀರು ಬಿಡೋದ್ರ ಮುಖಾಂತರ ಅದರಿಂದ ಅಂತರ್ಜಲವು ಕೂಡ ಹೆಚ್ಚಾಗುತ್ತೆ. ಅಂತರ್ಜಲ ಹೆಚ್ಚಾಗೋದ್ರಿಂದ ಬೋರು ಮತ್ತು ಬಾವಿಗಳಿಗೆ ಸಾಕಷ್ಟು ನೀರಿನ ಲಭ್ಯತೆ ಆಗಿರೋದ್ರಿಂದ ಈ ಭಾಗದ ರೈತರಿಗೆ ಒಂದು ನೀರಾವರಿ, ಕುಡಿ ನೀರಿನ ಸಮಸ್ಯೆ, ದನಕರುಗಳ ಒಂದು ಮೇವಿನ ಸಮಸ್ಯೆ ಮತ್ತು ಎಲ್ಲ ದನಕರುಗಳಿಗೆ ಕುಡಿ ನೀರಿಂದು ಕೂಡ ಒಂದು ಸಮಸ್ಯೆ ಸಂಪೂರ್ಣವಾಗಿ ಇದರದ ಲಾಭ ಸಿಗುತ್ತೆ. ಸುಮಾರು ನೂರ ನಲವತ್ತು ನಾಲ್ಕು ಕೋಟಿಯಲ್ಲಿ ಈ ಯೋಜನೆಯನ್ನು ಎರಡು ವರ್ಷದ ಹಿಂದೆ ಪ್ರಾರಂಭ ಮಾಡಿ ಇವತ್ತು ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಿದ್ವಿ. ಇದನ್ನು ಲೋಕಾರ್ಪಣೆ ಕಾರ್ಯಕ್ರಮ ಜನವರಿ ತಿಂಗಳಲ್ಲಿ. ಇವತ್ತೇನು ನಮ್ಮ ಕೊಟ್ಟಲಗಿ ಅಮ್ಮಾಜೇಶ್ವರಿ ಯೋಜನೆ ಇದೆ, ಆ ಯೋಜನೆಗೆ ಸಾವಿರದ ಐನೂರು ಕೋಟಿ ರೂಪಾಯಿದಲ್ಲಿ ಏನು ಯೋಜನೆ ಪ್ರಾರಂಭ ಇದೆ, ಅದನ್ನು ಜನವರಿ ತಿಂಗಳಲ್ಲಿ ಪೂರ್ಣ ಮಾಡಿ ಆ ಯೋಜನೆ ಮತ್ತು ಈ ಯೋಜನೆ ಇವೆರಡೂ ಕೂಡ ಉದ್ಘಾಟನೆ ಮಾಡ್ತಕ್ಕಂಥದ್ದು ನಾವು ಮಾಡ್ತೀವಿ. ಅವದೇ ದಿವಸ ಮುಖ್ಯಮಂತ್ರಿಗಳನ್ನು ಮತ್ತು ಸಂಬಂಧಪಟ್ಟಂಥ ಎಲ್ಲ ಸಚಿವರನ್ನು ಕರ್ಕೊಂಡು ಅದನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೋತಾ ಇದ್ದೀವಿ. ಇವು ಎರಡು ಯೋಜನೆ ಮತ್ತು ಹಿಂದಾಗಿರ್ತಕ್ಕಂಥ ಕರಿಮಸೂತಿ ಯೋಜನೆ, ಹಲ್ಯಾಳಿ ಆತ ನೀರಾವರಿ, ಇದರಿಂದ ಅಥಣಿ ತಾಲೂಕ ನೂರಕ್ಕೆ ತೊಂಬತ್ತಾರು ಪ್ರತಿಶತ ನೀರಾವರಿಗೆ ಒಳಪಡ್ತದೆ. ನಾವು ಹಿಂದಿನ ದಿನಮಾನದಲ್ಲಿ ನಾವು ಕಂಡಿದ್ದೀವಿ, ನಮ್ಮ ಅಥಣಿ ತಾಲೂಕಿನ ಅನೇಕ ರೈತರು ಸುಮಾರು ಇಪ್ಪತ್ತೆರಡು ಪಂಚಾಯಿತಿಯವರು ನಮ್ಮನ್ನು ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತಕ್ಕಂಥ ಕೂಗಿತ್ತು.
ಆ ಕೂಗನ್ನು, ಅವರ ಜನರ ಭಾವನೆಯನ್ನು ನಾವು ಅರ್ಥ ಮಾಡಿಕೊಂಡು ಅವ್ರು ಯಾಕೆ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತ ಕೂಗು ಎದ್ದಿತ್ತು ಅಂದರೆ, ಬರಗಾಲ ಪೀಡಿತ ಭವನೆಯಿಂದ ಆ ಬರಗಾಲದ ದವಡೆಯಲ್ಲಿ ಸಿಕ್ಕು ನರಳತಕ್ಕಂಥ ಜನರಿಗೆ ನಮಗೆ ಮುಕ್ತಿ ಸಿಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಆ ಕೂಗನ್ನೇ ಎತ್ತಿದರು. ಅವತ್ತಿನಿಂದ ಇವತ್ತಿನವರೆಗೆ ಈ ಭಾಗದ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡೋದರಿಂದ ಅವರೆಲ್ಲರ ಭಾವನೆ ಏನಾಗೈತಪ್ಪ ಅಂತಂದರೆ, ನಮ್ಮ ಕ್ಷೇತ್ರಕ್ಕೆ ಬೇರೆಯವ್ರು ಬರ್ತಿದ್ರೆ ಬರಲಿ ಅನ್ನುವಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಕೇಳಿರ್ಬೋದು, ಅವತ್ತಿನ ದಿವಸ ಕರ್ನಾಟಕದ ಜನ ಏನು ಮಹಾರಾಷ್ಟ್ರಕ್ಕೆ ಹೋಗಬೇಕು ಅಂತಕ್ಕಂಥ ಕೂಗಿತ್ತು. ಪಕ್ಕದ ಮಹಾರಾಷ್ಟ್ರದ ಜತ್ ತಾಲೂಕಿನ ಜನ ಅಥಣಿ ತಾಲೂಕದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿಯನ್ನು ನೋಡಿ ನಮ್ಮನ್ನು ಕರ್ನಾಟಕಕ್ಕೆ ಸೇರಿಸ್ಬೇಕು ಮತ್ತು ಅದರಲ್ಲಿ ಅಥಣಿಯಲ್ಲಿ ಸೇರಿಸ್ಬೇಕು ಅಂತೇಳಿ ಅವ್ರ ಕೂಗೆದ್ದಿದೆ. ಬದಲಾವಣೆ ಅಂದರೆ ಇದೇ ಒಂದು. ಯಾಕೆ ಬದಲಾವಣೆ ಆಗಿತ್ತು ಅಂತಂದರೆ, ಈ ಭಾಗದ ಬರಪೀಡಿತ ಪ್ರದೇಶಗಳಿಗೆ ನೀರು ಕೊಡೋದ್ರಿಂದ ರೈತರು ಸಮೃದ್ಧಿ ಆಗೋದ್ರಿಂದ, ರೈತ ಸಶಕ್ತ ಆಗೋದ್ರಿಂದ ಅಥಣಿ ತಾಲೂಕು ಸಾಕಷ್ಟು ಬೆಳವಣಿಗೆಯನ್ನು ಇವತ್ತು ಕಾಣ್ತಾ ಇದೆ. ಕೇವಲ ರೈತರಷ್ಟೇ ಬೆಳವಣಿಗೆ ಆಗಲ್ಲ, ರೈತರ ಬೆಳವಣಿಗೆ ಆಗೋದ್ರಿಂದ ಅನೇಕ ಬೆಳವಣಿಗೆಗಳು ಅದರಿಂದ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ದೃಷ್ಟಿಯಿಂದ ಈ ನೀರಾವರಿ ಯೋಜನೆ ಇರ್ಬೋದು, ರಸ್ತೆಗಳಿರ್ಬೋದು, ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಇವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಮಾಡಿ ಅಥಣಿ ತಾಲೂಕು ಅಭಿವೃದ್ಧಿ ಹೊಂದಿರತಕ್ಕಂಥ ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರ ಪ್ರಮುಖ ಸ್ಥಾನದಲ್ಲಿ ಸೇರ್ತಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಎಷ್ಟೋ ಶಾಸಕರು ಹೇಳ್ತಾ ಇದ್ದಾರೆ.